ಆ ಲಕ್ಷ್ಮಿ ಎಷ್ಟು ಚೆನ್ನಾಗಿದ್ದಳು, ಅವಳು ಹೆಂಗಾರೆ ಮಾಡಿ ನಾನು ಹೊಸ ತಗೊಳ್ಳೇಬೇಕು. ಬೆಳಗಾನ ನಿದ್ದೆ ಬರ್ತಾ ಇಲ್ಲ ನನಗೆ, ಏನು ಅಂದ ಚಂದವಾಗಿದ್ದಳು.
ಪಟೇಲಪ್ಪ, ಪಟೇಲಪ್ಪರೇ.
ಈ ಬಡ್ಡ ಇದ್ದಾವ ಒಬ್ಬ ಬಾಲ ಸಿದಾ ಬಾ ಒಳಿಕೆ, ಆಚೆಯಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯೆ?
ಏನು ಪಟೇಲಪ್ಪ, ಏನು ಸಮಾಚಾರ? ಏನು ಎಣ್ಣೆ ಗಿಣ್ಣೆ ನೋಡಕ್ ಹೋಗೇ ಇಲ್ಲ?
ಲೋ, ನಂಗೆ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ ಕಲ. ಆ ಲಕ್ಷ್ಮಿ ನೋಡ್ಬಿಟ್ಟು ನೆನ್ನೆಯಿಂದ ನಿದ್ದೆನೇ ಬರ್ತಾ ಇಲ್ಲ, ಊಟನೇ ಸೇರ್ತಾ ಇಲ್ಲ, ಹಂಗಾಗ್ಬಿಟ್ಟದ ನನಗೆ. ಏನು ಅಂದ ಚಂದವಾಗಿ ಹುಟ್ಟಿದಳ್ಳ ಅವಳು ಮಾತ್ರ ಯಾವುದೇ ಕಾರಣಕ್ಕೂ ಮದುವೆ ಆಗಕ್ಕೆ ಮಾತ್ರ ಬಿಡಬೇಡ್ದು. ಅವಳು ಏನಿದ್ರು ನನಗೆ ಇರಬೇಕು ಅವಳು.
ಅಯ್ಯೋ, ಇಲ್ಲಿ ನೀವು ಕಾಣಿಸ್ಕೊಂತ ಕುಂತ್ಕೊಳ್ಳಿ, ಅಲ್ಲಿ ನಿಮ್ಗೇನು ಗೊತ್ತು ಅದೇನು ನಡೀತದೆ ಅಂತ. ಆ ವಿಷಯನೇ ಹೇಳಕ್ ಬಂದೆ, ಹೊಸ 7 ಗಂಟೆ ತಾಳೆ ತಗೊಳ್ಳಿ.
ಏನ್ಲ ಬಿಟ್ಟಿದೆ, ಏನ್ಲ ಸಿದ್ಧ?
ಅಯ್ಯೋ ಪಟೇಲಪ್ಪ, ಏನು ಹೇಳೋದು ನಿಮಗೆ? ಹಾಂ, ನೀವು ಇಲ್ಲಿ ಲಕ್ಷ್ಮಿಯ ನಿಮ್ಮ ಒಳಗೆ ಮಾಡ್ಕೋಬೇಕು ಅಂದ್ಬಿಟ್ಟು ಕಾಣಿಸ್ಕೊಂತ ಕುಂತಿದ್ದೀರಿ. ಅಲ್ಲಿ ನೋಡಿ ಹೋಗಿ, ಆಲೆ ಗಣ್ಣೋರು ಬರ್ತಾವ್ರೆ, ಇವತ್ತು ಗಣ್ಣೋರು ಬಂದಾರಂತೆ.
ಓ ಸಿದ್ಧ, ನಂಗೆ ವಾಪಸ್ ಬೇಡ, ಏನು ಹೇಳ್ತಿದ್ದೀನಿ ನೀನು?
ಅಯ್ಯೋ ಇದೇ ಪಟೇಲಪ್ಪರೇ, ನೀವು ಕೋಪ ಮಾಡ್ಕೊಂಡ್ರೆ ನನಗೇನು ಇರೋ ವಿಷಯ ಹೇಳ್ಬೇಕು ತಾನೇ.
ಏನು ಹೇಳ?
ಅದೇ ಕಣ್ ಪಟೇಲಪ್ಪರೇ, ಇವತ್ತು ಹುಡುಗಿ ನೋಡಕ್ಕೆ ಅಂದ್ಬಿಟ್ಟು ಬರ್ತಾ ಇದ್ದಾರಂತೆ.
ಅಲ್ಲಕಲ, ನಮ್ಮೊತ್ತು ಸುತ್ತಮುತ್ತ ಎಲ್ರಿಗೂ ಗೊತ್ತು ಅವಳು ಮೂಲ ನಕ್ಷತ್ರದಲ್ಲಿ ಹುಟ್ಟವಳೆ ಅಂದ್ಬಿಟ್ಟು. ಯಾರು ಮದುವೆ ಆಗ್ಬಾರ್ದು ಅಂದ್ಬಿಟ್ಟು ಊರು ಸುತ್ತ ನಾನೇ ಎಲ್ರಿಗೂ ಹೇಳ್ಕೊ ಬಂದೀವಿ. ಈಗ ಯಾರೆಲ್ಲ ಬರೋರು?
ಅಯ್ಯೋ, ಯಾರು ದೂರ ದೂರಂತೆ, ಇವ್ರು ಯಾರೋ ದೂರ ದೂರ ಅಂತ ಬಂದಿದ್ದಂತೆ ದಳಾಳಿ, ಅವನು ಕರ್ಕ ಬರ್ತಾ ಇದ್ದಾರಂತೆ.
ಏನಾ? ಅಯ್ಯೋ ಬಡ್ಡಿ ಐದನೇ ಏನು ನೋಡ್ತಾ ನಿಂತಿದ್ದಿಲ್ಲ, ಹೆಂಗಾರೆ ಮಾಡಿ ಮದುವೆ ತಪ್ಪಿಸ್ಲೇಬೇಕು ಕಲ.
ಹೆಂಗ್ ತಪ್ಸಿರಿ ಬುದಿ, ಹೆಂಗ್ ತಪ್ಸಿರಿ?
ಹೆಂಗೆ ಅಂದರೆ ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋ ವಿಷಯವಾ ಅವ್ರ ಗಣ್ಣವ್ರಿಗೆ ಹೇಳ ನೀನು.
ಅಯ್ಯೋ, ಆಮೇಲೆ ಅವ್ರ ಮನೆಯವ್ರು ಸುಮ್ಮನೆ ಬಿಟ್ಟಾರ ನನ್ನ, ಆಮೇಲೆ ರಾಮಾಯಣ ಇರ್ತೀನಿ, ಆಮೇಲೆ ನನ್ನ ಗಾಳಿ ಬಿಡಿಸ್ತಾರೆ.
ಓ ನೋಡ್ಲಾ ಸಿದಾ, ನೀನು ಎಷ್ಟು ಬೇಕಾದ್ರೆ ಕಾಸು ಕೊಡ್ತೀನಿ, ನೀ ಹೇಳ್ದಂಗೆ ಕೇಳಿದ್ರೆ ನಿನ್ನ ಜೀವನ ಪರ್ಯಂತ ಚೆನ್ನಾಗಿರ್ಬೇಕು. ತಲೆ ತಲೆ ಕೆಟ್ಟೋಗದೆ. ನೆನ್ನೆ ಅವಳ ಸೌಂದರ್ಯ ಬಾವಿತ ನೋಡ್ದಾಗಿಂದ ಕಣ್ಣು ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ಹಂಗಾಗದೆ ಕಲ ನನ್ನ ಪರಿಸ್ಥಿತಿ. ಅವಳನ್ನ ಹೆಂಗಾರೆ ಮಾಡಿ ನಾನು ಹೊಸ ಮಾಡ್ಕೊಳ್ಳೇಬೇಕು. ಎಷ್ಟು ಬೇಕು ಹೇಳು, ನಾನು ಕೊಡ್ತೀನಿ. ನೀನು ಏನು ಮಾಡ್ತೀಯೋ ಅದು ನನಗೆ ಗೊತ್ತಿಲ್ಲ. ಅವಳು ದೇವದಾಸಿ ಮಾಡಲೇಬೇಕು, ಅವಳು ನನ್ನ ಹೊಸ ಆಗ್ಲೇಬೇಕು.
ಅಯ್ಯೋ, ಇದು ಭಾಳ ತೊಂದರೆ ಆಗೋ ಕೆಲಸ. ಇನ್ನು ರಾಮಾಯಣ ಇರ್ತೀವಿ ಗೊತ್ತಾದ್ರೆ ನಾನು ಬಿಟ್ಟನ?
ಮಾತಾಡಿದ್ದೆ ಮಾತಾಡ್ಬಿಡಕ್ಕಲ್ಲ. ಈಗ ನಿನ್ಗೆ ಆದದ ಆಯ್ಕಿರೋ ಹೇಳ.
ಅದು ಆಯ್ತದೆ, ಹೊಸಿ ಜಾಸ್ತಿ ಕೊಡ್ಬೇಕಾಯ್ತದೆ ನೀವು.
ಎಷ್ಟು ಬೇಕು ನಾನು ಕೊಡ್ತೀನಿ ಕಲ. ಲೋ, ಹೆಂಗಾರೆ ಮಾಡಿ ಅವ್ರನ್ನ ಗಣ್ಣೋರ ತಡಗಟ್ಬಿಟ್ಟು ನೀನು ಇರೋ ವಿಷಯ ನಾನು ಹೇಳ್ಬಿಡ್ಲಾ ಕೊಡ್ಲಾ. ಅದು ಏನು ಮಾಡಿಯೋ ನನಗೆ ಗೊತ್ತಿಲ್ಲ. ಅವಳ ನಡವಳಿಕೆ ಮೇಲೆ ಕಳಂಕ ಒರ್ಸಿಯೋ ಇಲ್ಲ ಅವಳು ಮೂಲ ನಕ್ಷತ್ರದಲ್ಲಿ ಹುಟ್ಟವಳೆ ಅಂತ ಹೇಳಿಯೋ, ಹೆಂಗಾರೆ ಮಾಡಿ ಮದುವೆ ಕಿತ್ತಾಕು. ಇನ್ನೊಂದೇ ವರ್ಷ ಕಲ, ಬರೋ ಸಂಬಂಧಗಳನ್ನ ನಿಲ್ಸಿದ್ರೆ ಅವಳು ನನ್ನ ಹೊಸ ಆಯ್ತಾಳೆ. ನನಗೆ ಹೆಂಗೆ ಮಾತಾಡಿದ್ಲು ಗೊತ್ತಲಾ, ನನಗೆ ಬೈತಾಳೆ ಅವಳು. ಅವಳನ್ನ ನೆಮ್ಮದಿಗಿರಕ್ಕೆ ನಾನು ಬಿಟ್ಟನಾ? ಯಾವುದೇ ಕಾರಣಕ್ಕೂ ಇಲ್ಲ. ಅವಳು ಏನಿದ್ರು ನನ್ನ ಹೊಸ ಆಗಲೇಬೇಕು. ನನ್ನ ಬಗ್ಗೆ ಗೊತ್ತು ತಾನೇ, ಯಾವ ಹೆಣ್ಣಿನ ಮೇಲೆ ನಾನು ಕಣ್ಣು ಬೀಳುತ್ತೋ ಆ ಹೆಣ್ಣು ನಾನು ಸುಮ್ಮನೆ ಬಿಡೋಕ್ಕಿಲ್ಲ ಅಂತ.
ಬುದಿ, ನನ್ಗೆ ಗೊತ್ತು ಕಂಡು ಬಿಡಿ, ಬೇಕಾಗಿರೋ ದುಡ್ಡು ಬುದಿ, ನೀವು ದುಡ್ಡು ಕೊಡ್ತೀರಾ ಅಂದರೆ ನಾನು ಏನು ಮಾಡೋಕ್ಕೂ ಸರಿನೇ.
ಸಬಾಸ್ಕಲ, ಈಗ ಹೋಗ್ತೀನಿ ನಾನು ಸಿಸಿಯ ಅಂತ.
ಸರಿ ಬುದಿ, ನಾನು ಹೋಯ್ತೀನಿ ಮತ್ತೆ. ಅವ್ರ ಗಣ್ಣೂರು ಬಂದಕ್ಷಣ ಚಾಡಿ ಅಡಿ ಅತ್ತಾಯಿ ಕಳಿಸ್ಬಿಡ್ತೀನಿ.
ಸರಿ ಸರಿ, ಅಷ್ಟು ಮಾಡು ಮತ್ತೆ.
ಪಟೇಲಪುರೇ, ಪಟೇಲಪುರೇ.
ಯಾರು ಯಾರ್ಲಾ ಯಾರ್ಲ ನೋಡಲಿ, ಹೆಂಗಸ್ರಾಗ ಕೇಳಿಸ್ತದೆ.
ಯಾವ್ದು ಅಕ್ಕಿದು? ಅಯ್ಯೋ, ಏನ್ ಮಾಡ್ತಾ ಇದೀರಿ? ಬನ್ನಿ ಬನ್ನಿ, ಪಟೇಲಪುರ ಒಳಗಡೆ ಕಣ. ಪಟೇಲಪುರೇ, ಯಾವ್ದು ಅಕ್ಕಿ ಬತ್ತು ಅನ್ಸ್ತದೆ.
ಲವ್, ಒಳೆ ಕಳಿಸ್ಬಿಟ್ಟು ಹೋಲ ನೀನು.
ಬರ್ಲಿ ಬಿಡಿ ಬುದಿ, ಅದ್ ಯಾರು ನಾನು ಕಣ್ಣಲ್ಲಾರು ನೋಡ್ತೀನಿ. ಯಾರು? ಬನ್ನಿ ಒಳಗೆ, ಪಟೇಲಪುರ ಒಳಗವ್ರೆ ಬನ್ನಿ.
ಲೇ, ನೀನ್ಯಾಕೆ ಬಂದೆ? ನೀನ್ಯಾಕೆ ಬಂದೆ? ನೀವು ಸರಿ ಬಿಡಿ, ಇಲ್ಲೇನು ಕೆಲಸ ನಿಮಗೆ? ಅಲ್ಲಿ ಅಲ್ತಕ್ ಹೋಗಿ ಸಮಸ್ಯೆ ಅಂದ್ರೆ ಇಲ್ಲೇನು ಬಂದು ನಿಂತಿದ್ದೀರಿ ಅಂತ.
ಓ, ನಿನ್ನ ಎರ್ತಿಲ್ಲ.
ಏ ನಡಿ ನೀನು, ನಡಿ ನಡಿ, ನಾನು ಬರ್ತೀನಿ. ಇಲ್ಲ ಇಲ್ಲ, ಈಗ ಬನ್ನಿ ನೀವು. ಪಟೇಲಪ್ಪರೇ, ನೀರು ನೀರು ಕಾದವೆ, ಸ್ನಾನ ಮಾಡ್ತೀನಿ ಅಂದ್ರೆ ಹೋಗಿ ಮಾಡಾಗಿ.
ಕಳ್ಳನ ಮಗನೇ, ನನಗೆ ಗೊತ್ತಿಲ್ವಾ ನೀನು ಯಾಕಂಗಂತ ಅಂತ? ಆಯಿತು ಆಯಿತು, ಇರಲಿ, ಸ್ನಾನ ಮಾಡ್ತೀನಿ ನಾನು.
ಏಯ್, ನಿಂಗೆ ಗೊತ್ತಾಕಿಲ್ವಾ ಅಂತ ದೊಡ್ಡ ಬಡ್ಡಿ ಅಂತ ನಿಂಗೆ ಗೊತ್ತಿಲ್ವಾ? ಯಾಕೆ ಬರಕ್ ಹೋದೆ ನೀನು? ಥು, ನಿನ್ ಬಾಯಲ್ಲಿ ಮುನ್ನಾಕ ಮನೆ ಹಾಳ. ಈ ಪಟೇಲಪ್ಪನ ಜೊತೆ ಸೇರ್ಕೊಂಡು ಎಷ್ಟು ಮನೆ ಹಾಳು ಮಾಡಿದ್ವಿ, ಎಷ್ಟು ಮಕ್ಕಳು ಅನ್ಯಾಯವಾಗಿ ಬಲಿ ಕೊಟ್ಟಿದ್ದೀ ಹೆಣ್ಮಕ್ಳ. ನಿನ್ನ ಬಾಯಲ್ಲಿ ಮುನ್ನಾಕ ಮಾಡೋ ಕೆಲಸ ಇಲ್ಲ ನಿನಗೆ. ನಿನ್ನ ನಾನು ಎಷ್ಟು ಸತಿ ಹೇಳಿದೆ ಇವ್ರ ಮನೆ ಕಡೆ ಬರಬೇಡ ನೀನು ಅಂತ. ಓ, ಕಟ್ಕೊಂಡಿರ್ತೀಯಾ ಮನೆ ಬಿಟ್ಟು ಓಡಿಸ್ಬಿಟ್ಟು ಅವ್ರು ಇವ್ರು ಹೆಣ್ಣೈಕಳು ನೋಡ್ಕೊಂಡು ನಿಂತಿರ. ನನ್ನ ಮಗಂತವ್ ಏನು ಕೆಲಸ ನಿನಗೆ? ಏನು ಕೆಲಸ ಅಂತ ಮಾನ ಮರುವುದಿಲ್ಲ ನಿನಗೆ. ಸುಮ್ಮನಿರಮಿ, ಕಾಸು ಕಾಸು ಕೊಡಕ್ಕೆ ದುಡ್ಡು ಕೊಡಕ್ರು ಅವರು. ಓ, ಒಳ್ಳೆ ಸರಿ ಬಿಡು ನೀನುವೇ. ಯಾವ ಕೆಲಸ ಆದ್ರೇನು? ಇನ್ನೇ ಈಗ ಕೂಲಿ ಮಾಡಕ್ಕೆ ಹೋದ್ರೆ ಎಷ್ಟು ಕೊಟ್ಟಾರ ನಿನಗೆ? ಇವನ್ ತಾವು ಸುಮ್ಮನಿದ್ರೆ ಅಷ್ಟೋ ಇಷ್ಟೋ ಕೇಳ್ದಷ್ಟು ದುಡ್ಡು ಕೊಡ್ತಾನೆ, ಸುಮ್ ಕುತ್ಕೋ. ಥು, ನಿನ್ ಜನ್ಮಕ್ಕೆ ಬೆಂಕಿ ಅಕ್ಕ. ಅಲ್ಲ, ಹೊಟ್ಟೆ ಸಿಗ್ತದೆ ಅಂದ್ಬಿಟ್ಟು ಏನೇನೋ ತಿನ್ನೋದಲ್ಲ, ಅನ್ನನೇ ತಿನ್ಬೇಕು. ನೀ ಎತ್ತಾಗ ದುಡಿದಿ ತಿನ್ನೋದು ಕಲಿಬೇಕು ಹೊರತು ಹಿಂಗೆ ಹರಿದಾರಿ ಹಿಡಿಯೋದಲ್ಲ. ಆ ಬೇವರ್ಸಿ ನನ್ನ ಮಗ ಎಷ್ಟು ಹೆಣ್ಮಕ್ಳು ಹಾಳು ಮಾಡಿದಾನೋ ಅದಕ್ಕೆ ನೀನು ಮೂಲ ಕಾರಣ ಆಗಿರ್ತೀಯೇ. ಒಂದಲ್ಲ ಒಂದ್ ದಿವಸ ಇದ್ಕೆ ಅನ್ಬೋಸಿ ಅನ್ಭವಿಸ್ತೀಯ ನೋಡು. ಏ ನಡಿ ನೀನು, ಸುಮ್ಮನೆ ಏನೇನೋ ಮಾತಾಡ ನೀನು. ಒಂದ್ಸತಿ ಬರ್ಬೇಡ ನೀನು. ಅಲ್ಲ, ಮನೇಲಿ ವಯಸ್ಸು ಬಂದಿರೋ ಮಗಳವಳೆ, ನಿನ್ ಜ್ಞಾನ ಇಲ್ವಾ ನಿನ್ಗೆ? ಮದುವೆ ಮಾಡಬೇಕು ಬಿಡ್ಬೇಕು ಅಂತ ಮಾಡಕತ್ತೆ ಸುಮ್ಕಿಲೆ. ಅದಕ್ಕೆ ತಾನು ದುಡ್ಡು ಜೋಡಿಸ್ತಿರೋದು ನಾನು. ಮಾಡಕ್ಕಾಯ್ತಾರೆ ಸುಮ್ಕಿರು. ಈಗ ಏನಾರು ಇವ್ನಿಗೆ ನನ್ನ ಮಗಳವಳೆ ಅಂತ ಹೇಳ್ಬಿಟ್ರೆ ಆಮೇಲೆ ನಾ ಅವಳ ಮೇಲೆ ಕಣ್ಣು ಮುಡುಗರು ಬರ್ತಾನೆ. ಅದಕ್ಕೆ ನಾನು ಮಗಳಿರೋ ವಿಷಯ ಏನೇ ಹೇಳಿಲ್ಲ. ಅದಕ್ಕೆ ತಾನೇ ನಿಮ್ಮ ಅಕ್ಕವ್ರ ಮನೆ ಇಷ್ಟು ದಿವಸ ಇರಿಸಿದ್ದು. ಈಗ ಕರ್ಕೊ ಬಂದೀವಿ, ಮತ್ತೆ ಕರ್ಕೊಂಡು ಹೋಗ್ಬಿಟ್ಬಿಡ್ಬೇಕು ಇವ್ನು ಗೊತ್ತಾಗಕ್ಕಿಂತ ಮುಂಚೆಗೆ. ಸರಿ ಸರಿ, ನಾನು ಇವತ್ತು ರಾಮಯ್ಯನ ಮಗಳು ನೋಡಕ್ಕೆ ಗಣ್ಣವ್ರು ಬಂದಾರಂತೆ. ಪಾಪ ಬರೋ ಕೇಳೋ ದಿವಸ ಕೆಲಸ ಮಾಡ್ಕೊಳ್ಳಿ ಬಾ ಅಂತ ಹೋಯ್ತೀನಿ. ಮಾಡೋ ಕೆಲಸ ಇಲ್ಲ ನಿನಗೆ, ಹೋಗಿ ಮಾಡೋಗು ಬಂಗವ. ಓ, ಒಳ ಸರಿಯಾಗಿ ಆಡ್ತಾಳೆ. ಏನು ಮಾಡಕ್ ಹೋದ್ಯಾ ನೀನು? ಯಾತೆ ಗಂಡು ಬಂದದು? ಅವಳ ಗಾಲಿ 18 ವರ್ಷ ತುಂಬ ಹೋದೆ. ದೇವದಾಸಿ ಮಾಡ್ತಾರೆ ಹೋಗು. ನಿನ್ ಜನ್ಮಕ್ಕೆ ಬೆಂಕಿ ಅಕ್ಕ, ನಿನ್ ನಾಚಿಕೆ ಹಾಕಿ ನಿನ್ ಮಾನ ಮರೋದಿಲ್ಲ ನಿನ್ಗೆ. ಓ, ಎಂತ ದೇವದಾಸಿಯ ಈ ಪಟೇಲಪ್ಪನಿಗೆ ಬಲಿ ಕೊಡಕ್ ಮಾಡಿದೀರಾ ನೀವು? ಚೆನ್ನಾಗಾಡ್ತೀನಿ ನೀನು. ಆ ಹುಡುಗಿ ಪಾಪ ದೇವ್ರಂತ ಹುಡುಗಿ ಲಕ್ಷ್ಮಿ, ಅವೇನು ಸುದ್ದಿಗೆ ಹೋದ್ರೆ ಮಾತ್ರ ಉರ್ದೋಯ್ತೀಯ ನೀನು. ಹೇಳ್ದಷ್ಟು ಕೇಳಿ ನೀನು, ಜಾಸ್ತಿ ಮಾತಾಡ ನೀನು. ಇನ್ನೊಂದು ದಿವಸ ಆಯ್ತಾ ಮನೆ ಬರ್ಬೇಡ ನೀನು, ಹೋಗ್ ನೀನು. ಸರಿ ಸರಿ, ನಡಿ ನೀನು. ಇಲ್ಲೇನು ಕೆಲಸ? ನನಗೋಸಿ ಕೆಲಸ ಅದೇ, ಹೋಗು ಹೊಸಟ್ಕೊಂಡು ಹೊಲ್ತಕ್ ನೀನು. ಇಲ್ಲ ಇಲ್ಲ, ಇವತ್ತು ಲಕ್ಷ್ಮಿ ನೋಡಕ್ಕೆ ಗಂಡೂರು ಬರ್ತಾರೆ, ನಾನು ಅಲ್ಲಿ ಹೋಗ್ಬೇಕು. ನಾನು ಹೇಳ್ದಷ್ಟು ಕೇಳಿ ನೀನು. ಇಲ್ಲ ಇಲ್ಲ ಇಲ್ಲ, ನನಗೆ ಆಯ್ಕಿಲ್ಲ. ನಾನು ಪಾಪ ಆ ಅಕ್ಕ ಹೇಳೋಳೆ, ಇವತ್ತು ಗಂಡೂರು ಬರ್ತಾರೆ ಬವ್ವ ಅಂದ್ಬಿಟ್ಟು. ಅವಳು ಎಷ್ಟು ಸಹಾಯ ಮಾಡಿದವಳು ನಮಗೆ. ಪಾಪ ನೀ ಎತ್ತು ಮರ್ತ್ರ ನಾವು ಮನ್ಸ್ರತವ ಅದೇ ನೀ ಎತ್ತಲಿ ನಾಯಿಗಳು ಅನ್ಸ್ಕೋಬೇಕಾಯ್ತದ ಅಷ್ಟೇ. ಪಾಪ ಅವಳು ಸಹಾಯ ಮಾಡಿರೋದಕ್ಕೆ ನಾವು ಮರಿಬಾರ್ದು ಕಣ್ರಿ. ಅಂಬ್ಲಿಯೋ ಗಂಜಿಯೋ ಒಂದಲ್ಲ ಒಂದು ದಿವಸ ಎಷ್ಟು ಕಷ್ಟದಲ್ಲಿದ್ದು ಅವಾಗೆಲ್ಲ ನಮ್ಮ ಸಹಾಯ ಮಾಡೋಳೆ, ಅದನ್ನ ಮರಿಬಾರ್ದು ಪಾಪ. ಅಕ್ಕ ತಂಗಿಯರ್ಗಿಂತ ಹೆಚ್ಚಾಗಿವಿ ನಾವು, ಒಂತವಿತ್ತವು ಚೆನ್ನಾಗಿರೋದು ಕಲಿಬೇಕು. ಹೇಳವಳೆ ಅವಳು, ಲಕ್ಷ್ಮಿ ನೋಡೋಕೆ ಗಂಡವ್ರು ಬರ್ತಾರೆ ಬಾ ಅಂತ. ನಾನು ಹೋಗ್ದಾನಿದ್ರ ಅದ ನಾನು ಹೋಯ್ತೀನಿ, ಹೋಗಿ ಹಸಮೇಸ್ ಹೋಗಿ ನೀವು ಇವ್ನು ಕೂಡ ಸೇರ್ಕೊಂಡು ಸೇರ್ಕೊಂಡು ಮನೆ ಹಾಳು ಮಾಡೋ ಕೆಲಸಗಳು ಮಾಡ್ತಾನೆ ನಿಂತ್ಕೊಬೇಡ, ಹೋಗು ಹೋಗು. ಹೇಳಿದ ಮಾತನ್ನೇ ಕೇಳಕ್ಕಿಲ್ವ ನೀನು? ಏಯ್ ಹೋಗು, ಆಯ್ತು, ಹೊಸ ಕಟ್ಟಾಕ್ಬಿಟ್ಟು ಹುಲ್ಲಾಕ್ಬಿಟ್ಟು ಹೋಗು. ನಿನ್ ಕುಟೆ ಯಾರು ಮಾತಾಡೋರು ನಿನ್ ಕುಟೆ. ಇನ್ನೊಂದು ದಿವಸ ಈ ಮನೆ ಕಡೆ ಬರ್ಬೇಡ ನೀನು, ಅವ್ನ ಕಣ್ ಸರಿಲ್ಲ. ಹಾಂ ಸರಿ ಸರಿ.
ಲೋ ಸೀದಾ.
ಓ ಪಟೇಲಪ್ಪ.
ಏನ ನೀನು ಎರ್ತೀನಿ ನೋಡಕ್ಕೆ ಸುಮಾರಾಗ ಅವಳಲ್ಲ?
ಪಟೇಲಪ್ಪರೇ, ಏನಿದ್ ಮಾತು?
ಹಂಗಲ್ಲ ಕಲ, ಹಂಗಲ್ಲ, ನೀನು ಎರ್ತೀನಿ ನೋಡೋಕ್ಕೆ ಚೆನ್ನಾಗವಳೆ, ಗಟ್ಮುಟ್ಟಾಗವಳೆ, ಮಕ್ಕಳೇ ಆಗಿಲ್ಲ ಅಂತಿದ್ಯಲ್ಲ.
ಇಲ್ಲ ಕಣ್ ಪಟೇಲಪ್ಪ, ನನಗೇನು ಮಕ್ಳದು, ಮಕ್ಳಾಗ್ಲಿಲ್ಲ. ಹೆರ್ಗೆಗೆ ಅಂತ ಅದೇ ಒಂದು ಒಂದು ಬಸ್ರಾಗಿದ್ಲು, ಹೆರಿಗೆ ಟೈಮಲ್ಲಿ ಮಗ ಸತ್ತೋಗ್ಬಿಡ್ತು.
ಓ, ಎಂತೆ ಮಗುಲ?
ಅದು ಗಂಡು ಮಗ.
ಎಣ್ಣಾರೆ ಆಗಿ ಹುಟ್ಟಿದ್ರೆ.
ಪಟೇಲಪ್ಪ, ಏನಂಗ್ ಮಾತಾಡ್ತೀರ ನೀನು?
ಅಯ್ಯೋ ಇದೆಲ್ಲ ನಾನು ಹೇಳಿದ್ದು ಕಣಪ್ಪ, ಹೆಣ್ಮಕ್ಳಾಗಿದ್ರೆ ಪಾಪ ಒಳ್ಳೇದು, ಈಗ ಭಾಗ್ಯಲಕ್ಷ್ಮಿ ಇದ್ದಂಗೆ ಆಗೋಳು ನಿಮ್ಮ ಮನೆಗೆ ಅಂತ, ಅದೃಷ್ಟ ಲಕ್ಷ್ಮಿ ಬಂದಂಗೆ ಆಗೋದು ಅಂತ.
ಸರಿ ಕಲ, ಆಯಿತು, ಹೋಗು. ಹೋಗ್ಬಿಟ್ಟು ಹೆಂಗಾರು ಮಾಡಿ ಗಂಡೂರು ಚಾಡಿ ಹೇಳ್ಬಿಟ್ಟು ಈ ಮದುವೆಯ ನಿಲ್ಸ್ಬಿಡು ಮಗ. ಕೇಳಿದಷ್ಟು ದುಡ್ಡು ಕೊಡ್ತೀನಿ ಕಲಸಿದ, ನೀನು ಪುಕ್ಸಟೆ ಮಾಡ್ಬೇಡ. ನಿನ್ನ ರಾಜ ರಾಜ ನೋಡ್ಕೊಳಂಗೆ ನೋಡ್ಕೊತೀನಿ.
ಸರಿ ಸರಿ ಆಯ್ತು, ಕುಡಿ ಇಲ್ಲಿ ಹೊಸಿ ದುಡ್ಡ.
ಮೊದಲು ಹೋಗ್ಬಿಟ್ಟು ಹೆಂಗಾರೆ ಮಾಡಿ ಆ ಗಂಡವ್ರನ್ನ ವಾಪಸ್ ಕಳ್ಸ್ಬಿಟ್ಟು ಬರೋಗು. ಆಮೇಲಿಂದ ನೀನು ಎಷ್ಟು ದುಡ್ಡು ಕೇಳಿದ್ರು ನಾನು ಕೊಡ್ತೀನಿ ಕಲ, ಸರಿಲಾ?
ಸರಿ ಸರಿ, ಇದೇ ಮಾತು.
ನ್ಯಾಗೆ ಕಲ ಇದು ಎಕ್ಕಡಲ್ಲ, ನಾನು ಕೊಡ್ತೀನಿ ಹೋಲ.
ಸರಿ ಪಟೇಲಪ್ಪ, ಹೋಯ್ತೀನಿ.
ನೀನು ಇರ್ತಿ ಓದ್ಲಾ?
ಹ್ಞೂ ಓದ್ಲು. ಯಾಕೆ?
ಹಂಗಲ್ಲ, ಸಿ ಕ್ವಾಣೆಲಿ ಬೆಳಗೋವಿದು ಒಂದು ನಾಲ್ಕು ಬೆಳ್ಬಿಟ್ಟು ಹೋಗ್ಬಿಟ್ಟಿದ್ರೆ ಆಗೋದು ಅಂತ.
ಪಟೇಲಪ್ಪರೇ, ನೀವು ಎಲ್ಲರೂ ನೋಡಂಗೆ ನಾನು ಇರ್ತೀನಿ ನೋಡ್ತಾ ಇದ್ರೆ ಹೆಂಗೆ?
ಅಯ್ಯೋ, ಇದೆಲ್ಲ ಸಿದ್ದ, ಇದೇ ನಿಂಗೆ ಅಂದ್ಬಿಟ್ಟೆ. ಪಾಪ ನಿನ್ನ ಮನೆ ಮಗ ಇದ್ದಂಗೆ ನಾನು ಹಂಗಂದನ ಇಲ್ಲಕ್ಕ ತೋಲ ಓಲದೇನು ನೋಡಲ್ಲ.
ಸರಿ ಸರಿ ಆಯ್ತು.
ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ರ? ರಾತ್ರಿಯಿಂದ ನೆನ್ನೆಯಿಂದ ಊಟ ಸೇರ್ತಾರ, ನಿದ್ದೆ ಬರ್ತಾ ಇಲ್ಲ. ಬಾವಿ ತಾವು ಅವಳು ನೋಡ್ಬಿಟ್ನಾ ಲಕ್ಷ್ಮಿಯ, ಏನು ಅಷ್ಟು ಚಂದಾಗ ಅವಳೆ ಸೇಮ್ ನನ್ನಂಗೆ. ಅದಕ್ಕೆ ಅವಳು ಬೇರೆ ಮದುವೆ ಬೇರೆ ಆಯ್ತಿದ್ದಾಳಂತೆ. ಮದುವೆ ಆಗಕ್ಕೆ ನಾನು ಬಿಟ್ಟನಾ, ಗಂಡರು ಬಂದಾರತ್ತೆ, ಚಂದಾಗಿ ಚಾಡಿ ಆಡ್ಬಿಟ್ಟು ಹೆಂಗಾರು ಮಾಡಿ ಮದುವೆ ಮುರಿದಾಕ್ಬಿಡ್ತೀನಿ. ಮದುವೆ ಮುರಿದಾಕ್ರೆ ಅಲ್ಲಿಗೆ ನಂಗೆ ಸಮಾಧಾನ ಆದಂಗೆ. ಸುಮ್ಮನೆ ಬಿಡ ಮಗನೇ ಅಲ್ಲ ನಾನು ಬಿಡಿ. ಹಾಂ, ಒಂದ್ಸತ್ ನನ್ನ ಕಣ್ಣು ಬಿದ್ಮೇಲೆ ಮುಗೀತು ಕತೆ. ಗೋವಿಂದ ನೆಟ್ ನೆಟ್ಕ ಗೋವಿಂದ. ಹಿಂಗೆಲ್ಲ ಆಟ ಆಡಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಕಟ್ಕೊಂಡಿರಿ ಇರ್ತೀನಿ. ಅಪ್ಪನ ಮನೆಗೆ ವಾರ್ತ್ ಕಳ್ಸಿರೋ ಬಡ್ಡಿ ಅದ ನಾನು. ಹಾಂ, ಲಕ್ಷ್ಮಿಯ ಮದುವೆ ಯಾಕೆ ನಾನು ಬಿಟ್ಟುಟನಾ? ಅವಳು ಏನಿರು ನನ್ನ ಹಸ್ತಲ್ಲಿರ್ಬೇಕು. ಅದಕ್ಕೆ ಮಾಡ್ತೀನಿ ನೋಡ್ಕೊಳ್ಳಿ ಹೆಂಗೆ ಮಾಡ್ತೀನಿ ಅಂತ. ಅವ್ಳ ಮದುವೆ ಕ್ಯಾನ್ಸಲ್ ಮಾಡೇ ಮಾಡ್ತೀನಿ. ಸರಿ ಕಣಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.